ಅದ್ರೊಳಗೂ 4 ಜನಕ್ಕೆ ಊಟ ಹಾಕಿದ್ದೀರಿ ಅಂದ್ರೆ ನೋವು ಸಹಿಸ್ಕೊಂಡು ಕರ್ತವ್ಯ ಮಾಡಬೇಕು ಅಂತ ಅರ್ಥ. ಯಾಕೆ ಅನ್ನದಾನ ಮಾಡಬೇಕು? ಚಿನ್ನವನ್ನು ಕೊಟ್ಟರೆ ಬೇಕು ಬೇಕೆನ್ನುವರು, ಅನ್ನವನಿತ್ತರೆ ಸಾಕು ಸಾಕೆನ್ನುವರು, ಅನ್ನತೋ ತ್ರಾಣ ತ್ರಾಣತೋ ಪರಾಕ್ರಮ. ತಿಥಿ ಇವತ್ತು ಮಾದೇವಣ್ಣಂದು 2-2 ಗ್ರಾಮ್ ಚಿನ್ನ ಕೊಡ್ತೀವಿ ಅಂತ ಏನಾರು ಅನೌನ್ಸ್ಮೆಂಟ್ ತಿಥಿ ಕಾರ್ಡಲ್ಲಿ ಮಾಡಿಬಿಟ್ಟಿದ್ರೆ ನೀವು ಒಂದೆರಡು ರಿಸರ್ವ್ ಬ್ಯಾನ್ ಬರೋಕ್ಕಾಗಿತ್ತು ಇಲ್ಲಿಗೆ. ರಿಸರ್ವ್ ವ್ಯಾನ್ ಬ್ಯಾರಿಕೇಡ್ ಹಾಕಂಗೆ ಕಾಯ್ಬೇಕಾಗೋದು, ಪೊಲೀಸರು ನೂಕ ಬಂದ್ಬಿಟ್ಟು ಮುರಿದಾಕ್ಬಿಟ್ರು ಒಂದ್ ಕಡೆಯಿಂದ. ಆದ್ರೆ ಅನ್ನ ಹಾಕ್ತೀವಿ ಅಂತ ಹೇಳಿದೀವಲ್ಲ, ತಿಂದು ಅರ್ಗೋಗೋ ಅನ್ನ ಅದು. ಆದ್ರೂ ಮನುಷ್ಯನಿಗೆ ಅದು ಬೇಕೇ ಬೇಕು ನೋಡಿ. ಕೋಟಿ ಇಟ್ಟವನಿಗೂ ಹೊಟ್ಟೆ ಸೀತದೆ, ಕೂಲಿ ಮಾಡೋನಿಗೂ ಹೊಟ್ಟೆ ಸೀತದೆ. ಅವನು ಮುಖ್ಯಮಂತ್ರಿಗಳವರು, ಅವ್ರ ಉಪಮುಖ್ಯಮಂತ್ರಿಗಳು, ಅವ್ರ ಶಾಸಕರು, ಸಾಮಾನ್ಯ ರೈತ ಇಲ್ಲಪ್ಪ ಅವನು ಭಿಕ್ಷುಕ, ಎಲ್ರಿಗೂ ಹೊಟ್ಟೆನೇ ಹಸಿಬೇಕನ್ರಿ. ಅದಕ್ಕೆ ಅನ್ನವನ್ನು ಇಡುವುದು ನನ್ನಿಯನ್ನು ನುಡಿಯುವುದು ತನ್ನಂತೆ ಪರ್ರ ಕಂಬಾತಗೆ, ಸ್ವರ್ಗವನ್ನು ಬಯಸಿ ಅದಕ್ಕೆ ಭಿನ್ನಾಣವಕ್ಕು ಸರ್ವಜ್ಞ. ಇವತ್ತು ನೋಡಿ ಮಹಾದೇವ್ ಸೆಟ್ರು ತುಂಬಾ ಪ್ರೀತಿ, ಯಾವುದ್ರ ಮೇಲೆ? ವ್ಯವಸಾಯ, ಬೇಸಾಯದ ಮೇಲೆ ತುಂಬಾ ಪ್ರೀತಿ. ಅದು ಬಿಟ್ರೆ ಹಳ್ಳಿಕಾರ ಎತ್ತು ಕಟ್ತಾ ಇದ್ದವ್ರು, ಬುಡುಕ್ತಾರೆ ಜಾತ್ರೆನಲ್ಲಿ ಕಡ್ಡಾಯವಾಗಿ ಅವ್ರು ಇರ್ಬೇಕು ಅಂತ ಪ್ರೀತಿ, ಅಂತ ಪಶು ಪ್ರೀತಿ, ರೈತರಿಗಿರ್ಬೇಕಾದ ಪ್ರೀತಿ ಕಣ್ರಿ ಅದು. ಯಾಕೆಂದ್ರೆ ಬಸವಪ್ಪನ ಮನೆ ಬಾಗಿಲಲ್ಲಿ ಕಟ್ಟಿದ್ರೆ ಆ ಮನೆಗೆ ಗ್ರಹಚಾರ ಮಿತ್ತು ಬರೋದಿಲ್ಲ ಅಂತ ಒಂದು ಮಾತು. ಅಂತ ರೈತಾಪಿ ವರ್ಗದವರು ತಾವಾಗ ತಾವು ಬೆಳೆದ ಭತ್ತ ಅದನ್ನು ಒಕ್ಕಣೆ ಮಾಡಿಸ್ಬೇಕು, ಬಾಡಿಗೆ ಕೊಟ್ಟು ಮಿಷಿನ್ ತಂದು ಇವತ್ತು ಅದೇ ಒಂದು ಯಂತ್ರಕ್ಕೆ ಸಿಲುಕಿ ದುರ್ಮರಣ ಅಪ್ಪಿದ್ದಾರೆ ಅಂದ್ರೆ ಇದು ಅತ್ಯಂತ ನೋವಿನ ವಿಚಾರ. ಬೆಳಗ್ಗೆ ಆ ಹುಡುಗ ಹೆಲ್ಮೆಟ್ ಹಾಕದೆ ಹೋಗಿ ಸ್ಕೂಟಲ್ಲಿ ಬಿದ್ದು ಅವನ ಪ್ರಾಣ ಬಿಟ್ಟು ಆಡ್ ಬಂದ್ವಿ. ಈಗ ಬಂದ್ರೆ ನಮ್ಮ ಕಾವೇರಿಪುರದ ಮಹಾದೇವ್ ಶೆಟ್ರು ಭತ್ತದ ಯಂತ್ರದ ಒಕ್ಕಣೆ ಯಂತ್ರಕ್ಕೆ ಸಿಕ್ಕಿ ಪ್ರಾಣ ಬಿಟ್ಟಿದ್ದಾರೆ ಪಾಪ. ನೋಡ್ರಿ ರೈತನ ಬದುಕು ಎಷ್ಟು ದುರಂತಮಯ ನೋಡ್ರಿ, ಅನ್ನದಾತನ ಬದುಕು ಎಷ್ಟು ನೋವು ಯೋಚನೆ ಮಾಡ್ಬೇಕು ನಾವಲ್ಲಿ. ಆದರೂ ಇಂಥ ಸಾವು ಪಾಪ ಅವ್ರಿಗೆ ಬಂದಿದೆ. ಯಾಕೆ ಕೊಟ್ಟೆ ದೇವ್ರೆ ಅಂತ ಕೇಳಂಗಿಲ್ಲ ನೋಡಿ, ಯಾಕೆ ಕೊಟ್ಟೆ ಅನ್ನಂಗಿಲ್ಲ, ಅಳ್ಬೇಕಷ್ಟೇ ಕೂತ್ಕೊಂಡು ಕಣ್ಣೀರಿಟ್ಟು ಮರಿಬೇಕಾಗಿದೆ. ಅವರಿಗೆ ಅಂತಿಮ ವಿದಾಯವನ್ನು ಸಲ್ಲಿಸೋಣ. ಬಂಗಾರದ ಮನುಷ್ಯ ನೀನು ಕಾಣಪ್ಪ, ಅಯ್ಯೋ ನನ್ನ ಮಹದೇವಣ್ಣ, ಅಯ್ಯೋ ನನ್ನ ಮಹದೇವಣ್ಣ. ಕಾವೇರಿಪುರದ ಬಂಗಾರದ ಮನುಷ್ಯ, ಅಯ್ಯೋ ನನ್ನ ಮಹದೇವಣ್ಣ, ಅಯ್ಯೋ ನನ್ನ ಮಹದೇವಣ್ಣ.
ಚನ್ನ ಶೆಟ್ಟರ ಮನೆಯ ಚಂದಾದ ಮಗ ನೀನು, ನಾಗವ್ವ ತಾಯಿ ಅಡೆದ ಮುತ್ತು ಕಾಣಪ್ಪ ನೀನು, ಹಾಳಾದ ಮರಣ ನಿನ್ನ ಒತ್ತೊಯ್ತೆ ಮಾದೇವಣ್ಣ, ಒತ್ತೊಯ್ತೆ ಮಾದೇವಣ್ಣ. ಕಾವೇರಿಪುರದ ಬಂಗಾರದಂತ ಮನುಷ್ಯ ಕಾಣಪ್ಪ ನೀನು, ಮನುಷ್ಯ ಕಾಣಪ್ಪ ನೀನು. ನೀ ಬಿತ್ತಿದ ಹೊಲದೊಳಗೆ ಮೃತ್ಯು ನಿನ್ನ ಕಾಯುತ್ತೇನೋ ಮಾದೇವಣ್ಣ. ನೀ ಬಿತ್ತಿದ ಗದ್ದೆ ಒಳಗೆ ಮೃತ್ಯು ನಿನ್ನ ಕಾಯುತ್ತ ಕುಂತಿತ್ತೆ ಮಾದೇವಣ್ಣ. ಎರಡು ಬಾರಿ ಪಾರಾದೆ ವಿಧಿಯಿಂದ, ಮೂರನೇ ಬಾರಿ ಬಿಡಲಿಲ್ಲ ನಿನ್ನ, ಮೂರನೇ ಬಾರಿ ಬಿಡಲಿಲ್ಲ ನಿನ್ನ. ಕಾವೇರಿಪುರದ ಬಂಗಾರದಂತ ಮನುಷ್ಯ ಕಾಣಪ್ಪ ನೀನು, ಮನುಷ್ಯ ಕಾಣಪ್ಪ ನೀನು.
ಪ್ರೀತಿಯ ನಿನ್ನ ತೇಜಸ್ವಿನಿ ತಬ್ಬಾಲಿಯಾದಾಳಲ್ಲೋ, ಪ್ರೀತಿಯ ನಿನ್ನ ಮಡದಿ ಪ್ರಮೀಳಕ್ಕ ಒಬ್ಬಂಟಿಯಾದಾರಲ್ಲೋ, ನಂದ ಗೋಕುಲದಂತ ನಿನ್ನ ಮನೆ ಕತ್ತಲಾಯಿತಲ್ಲೋ ಮಾದೇವ್ ಸೆಟ್ರೆ, ನಂದ ಗೋಕುಲದಂತ ನಿನ್ನ ಮನೆ ಕತ್ತಲಾಯಿತಲ್ಲೋ ಮಾದೇವಣ್ಣ. ಕಾವೇರಿಪುರದ ಬಂಗಾರದಂತ ಮನುಷ್ಯ ಕಾಣಪ್ಪ ನೀನು. ಗೊಂಡ ಸೆಟ್ಟರ ವಂಶಕ್ಕೆ ನೀನು ಕಲಸದಂಗೆ ಇದ್ದಲ್ಲಪ್ಪ. ಎತ್ತುಗಳ ಕಟ್ಟಿ ಕತ್ತಿನಿಂದ ನೀನು ಮುಡುಕು ತೆರೆಗೆ ಹೋಗುತ್ತಿದ್ದೆ. ಇನ್ನೆಲ್ಲಿ ಕಾಣಲು ಆ ವೈಭವ, ಅಯ್ಯೋ ನನ್ನ ಮಾದೇವಣ್ಣ. ಇನ್ನೆಲ್ಲಿ ಕಾಣಲು ಆ ವೈಭವ, ಅಯ್ಯೋ ನನ್ನ ಮಾದೇವಣ್ಣ. ಕಾವೇರಿಪುರದ ಬಂಗಾರದಂತ ಮನುಷ್ಯ ಮಾದೇವಣ್ಣ, ದುರಂತದ ಮರಣ ಬಂದು ಎಂದು ಮರೆಯಾಗಿ ಹೋದೆ ನಣ್ಣ. ಮಾದೇವ್ ಸೆಟ್ರೇ ಮಾದೇವಣ್ಣ, ಮಾದೇವಣ್ಣ. ಬಾಯಾರಿದ ಭುವಿಗೆ ಶಿವನನ್ನು ಒಲಿಸಿ ಗಂಗೆಯನ್ನು ತಂದಂತ ಭಗೀರಥ ವಂಶದಲ್ಲಿ ಗೊಂಡಸಿಟ್ಟರ ಮನೆತನದಲ್ಲಿ ಹುಟ್ಟಿದಂಥ ಕುಡಿ ಮಾದೇವ್ ಶೆಟ್ರು ಇಂದು ಕಣ್ಮರೆಯಾಗಿದ್ದಾರೆ, ಕಣ್ಣಿಂದ ದೂರ ಆದ್ರು. ಆದ್ರೆ ನಿಮ್ಮೆಲ್ಲರ ಮನಸ್ಸಲ್ಲಿದ್ದಾರೆ. ಅವ್ರ ಹೆಸರು ಹೇಳ್ತಿದ್ದಂಗೆ ಪಾಪ ನಿಮ್ಮ ಕಣ್ಣಲ್ಲಿ ಕಣ್ಣೀರು. ಯಾಕೆ? ಇನ್ನೊಂದಷ್ಟು ವರ್ಷ ಇರ್ಬೇಕಿತ್ತಲ್ಲ ಮಾದೇವಣ್ಣ.
ಇಷ್ಟೆಲ್ಲ ದುಡ್ದು ಇಷ್ಟೆಲ್ಲ ಬಾಳಿ ಕುಂತ್ಕೊಂಡು ಉಣ್ಣೋ ಕಾಲದಲ್ಲಿ ಹೊರಟುಬಿಟ್ನಲ್ಲಪ್ಪ ಅಂತ. ಅದೇನ್ ಮಾಡೋದು? ಆಸೆ ಮನುಷ್ಯಂದು, ಆಯಸ್ಸು ವಿಧಿದಲ್ಲ, ಬಿಡೋದಿಲ್ಲ, ಬಿಡೋದಿಲ್ಲ. ಹೊಸ ಮನೆಯ ಗೃಹ ಪ್ರವೇಶ, ನನ್ನ ಮಡದಿ ಬಸಿರು, ನಾಳೆ ಮಗನ ಮದುವೆ ಅಂದರೆ ಕೇಳಲು ವಿಧಿಯೇನು ನಿನ್ನ ನೆಂಟನೇನು? ನಮ್ಮ ನೆಂಟ್ರ ಅವನು ವಿಧಿ. ನಾಳೆ ಗೃಹ ಪ್ರವೇಶ ಬಸಿರಪ್ಪು, ಹೊಸ ಮನೆ ಕಟ್ಬಿಟ್ಟಿವನಿ, ಮಗನ ಮದುವೆ ಮಾಡ್ಬಿಟ್ಟು ಬಂದ್ಬಿಡ್ತೀನಿ, ಏನಿಲ್ಲ. ಅದಕ್ಕೆ ವಿಧಿ ಬರದಂತ ಬದುಕಲ್ಲೇ ನಾವು ಬದುಕ್ತಾ ಇದ್ದೇವೆ. ಮಹಾದೇವ್ ಶೆಟ್ರು ಖಂಡಿತವಾಗಿ ಇವತ್ತು ಆ ಹೊಸಕೆರೆ ಸಿದ್ದಪ್ಪಾಜಿ ಅಗರದಿಣ್ಣಿ ಮಾರಮ್ಮನ ಪಾದಾರವಿಂದವನ್ನು ಸೇರ್ಲಿ. ಅವರ ಮನೆತನ, ಅವರ ಮಗಳು, ಅವರ ಅಳಿಯಂದ್ರು, ಅವರ ಮಡದಿ, ಅವರ ತಾಯಿ, ವಯಸ್ಸಾದ ತಾಯಿ ನಾಗಮ್ಮನವರು. ನೋಡಿ, ಆ ತಾಯಿಗೆ ಎಂತ ದುಃಖ. ಈ ಮುಪ್ಪಿನ ಕಾಲದಲ್ಲಿ ಕಣ್ಣು ಮುಂದೆ ಮಗನ ಸಾವು ನೋಡುವ ದುಃಖ. ಪುತ್ರ ಶೋಕಂ ನಿರಂತರಂ, ಪಿತೃಶೋಕಂ ತ್ರೈಮಾಸಂ, ಮಾತೃಶೋಕಂ ಷಣ್ಮಾಸಂ, ಭಾತೃಶೋಕಂ ಸಂವತ್ಸರೇಣ, ಪುತ್ರಶೋಕಂ ನಿರಂತರಂ. ಅಪ್ಪ ಸತ್ರ 3 ತಿಂಗಳು ಮರಿಬೋದು, ಅವು ಸತ್ರ 6 ತಿಂಗಳು ಮರಿಬೋದು, ಅಣ್ಣ ತಮ್ಮನ ಸತ್ರ ವರ್ಷಕಾರ ಮರಿಬೋದು. ಕಣ್ಣು ಮುಂದೆ ಎತ್ ಮಗ ಸತ್ರ ಎಲ್ಲಿ ಗಂಟಪ್ಪ ಮರೀದೇರು ಕಾಲು ಸಾಯಿ ಗಂಟ ಮರೆಯಂಗಿಲ್ಲ ನೋಡಿ ಪಾಪ ಆ ತಾಯಿ. ಅದಕ್ಕೆ ಆ ದುಃಖ ಸಹಿಸುವ ಶಕ್ತಿ ಭಗವಂತ ಆ ಕುಟುಂಬಕ್ಕೆ ನೀಡಿ ಆ ಮನೆತನ ನೂರು ಕಾಲ ಚೆನ್ನಾಗಿರ್ಲಿ. ಗೊಂಡು ಶೆಟ್ರ ಮನೆತನ, ವಂಶಸ್ಥರು, ಆ ಮಹಾದೇವಣ್ಣನವರ ಅಣ್ಣ ತಮ್ಮಂದರು, ಬಂಧು ಬಾಂಧವರೆಲ್ಲರೂ ಕೂಡ ಅಂತೇಳಿ ಈ ಮೂಲಕವಾಗಿ ಆಶಿಸುತ್ತಾ ಮತ್ತೊಂದು ಗೀತೆಯನ್ನು ಅವರಿಗಾಗಿ ಅರ್ಪಣೆ ಮಾಡೋಣ.